ಹಾಯ್, ಏನ್ ನಮಸ್ಕಾರ, ನಿಮ್ಮ ಹೆಸರು ಹೇಳಿ, ಏನ್ ಮಾಡ್ತಾ ಇದ್ದೀರಾ?
ನಮಸ್ಕಾರ, ನಾಗರಾಜ್. ಕಸ ಇದು ಹೂವು ಜೋಡ್ಸೋದನ್ ಸರ್.
ಹೂವು ಜೋಡಿಸ್ತಾ ಇದ್ದೀರಾ? ಓಕೆ, ನಿಮ್ಗೊಂದು ಪ್ರಶ್ನೆ. ಗಿಡದ ಮೇಲೆ ಹಣ್ಣು, ಹಣ್ಣು ಮೇಲೆ ಗಿಡ, ಏನದು? ಯಾವ ಹಣ್ಣು ಹೇಳಿ ನೋಡೋಣ.
ದಾಳಂಬ್ರಿ.
ದಾಳಂಬ್ರಿನಾ? ಅಲ್ಲ, ಅದು ಬಿಟ್ಟು
ಅದು ಬಿಟ್ಟರೆ ಗಿಡದ ಮೇಲೆ ಹಣ್ಣಂದರೆ
ಯೋಚನೆ ಮಾಡಿ. ಗಿಡದ ಮೇಲೆ ಹಣ್ಣು, ಹಣ್ಣು ಮೇಲೆ ಗಿಡ.
ಮಾವಿನಕಾಯಿ ಅಲ್ವಾ?
ಅಲ್ಲ.
ಇನ್ನೇನಪ್ಪ,
ಏನ್ ತಲೆ ಇಲ್ಲಿ ಕೆರಿತಾ ಇದ್ದೀರಾ?
ಏನು ಯೋಚನೆ ಮಾಡ್ತಾ
ಹೊರಗಡೆ ಬರ್ಲಿ ಅಂತ ಐಡಿಯಾ ಟ್ರೈ ಮಾಡಿ.
ಟ್ರೈ ಮಾಡಿ ಅಂದರೆ
ಗೊತ್ತಾಗ್ಲಿಲ್ವಾ?
ಗೊತ್ತಾಗಲಿಲ್ಲ ಸರ್ ಎಲ್ಲ.
ಇಲ್ವಾ?
ಸರ್, ನಂಗೆ ಇಲ್ಲಿ ಇಂಟರ್ವ್ಯೂ ಫಸ್ಟ್.
ಏ ಮಾತಾಡಿ ಬ್ರೋ ಸುಮ್ಮನೆ. ನಿಮ್ಮ ಹೆಸರು ಹೇಳಿ, ಏನ್ ಮಾಡ್ತಾ ಇದ್ದೀರಾ?
ಧನುಷ್. ಇದು first second P U C second P U C.
Second P U Sina? Okay, so ಇವತ್ತು ರಜಾನಾ?
ಹಾಂ, ರಜಾ ಏನಿಲ್ಲ, ವ್ಯಾಪಾರ ಮಾಡಕ್ಕೆ ಬರ್ತಿದ್ದೀನಿ. ಇವಾಗ ಹೋಗ್ಬೇಕು ಮಂಡಿಯಿಂದ.
ಓಕೆ ಓಕೆ, ಸರಿ ಸರಿ. ಈಗ ನಿಮಗೆ ಒಂದು ಒಂದು ಪ್ರಶ್ನೆ. ಗಿಡದ ಮೇಲೆ ಹಣ್ಣು, ಹಣ್ಣು ಮೇಲೆ ಗಿಡ, ಯಾವ ಹಣ್ಣು ಹೇಳಿ ನೋಡೋಣ.
ಗಿಡ ಮೇಲೆ ಹಣ್ಣು, ಹಣ್ಣು ಮೇಲೆ
ಹಣ್ಣು ಮೇಲೆ ಗಿಡ ಇದೆ, ಗಿಡ ಇರುತ್ತೆ,
ಗಿಡ ಮೇಲೆ ಹಣ್ಣು, ಹಣ್ಣು ಮೇಲೆ ಗಿಡನಾ?
ಹಣ್ಣು ಮೇಲೆ ಗಿಡ,
ವಾ, ಇದು ವಾಟರ್ ಮಿಲನ್ ಇರ್ಬೋದು.
ಅದ್ರ ಮೇಲೆ ಗಿಡ ಎಲ್ಲಿ ಬರುತ್ತೆ?
ಯಾವ ಯಾವುದು ಗೊತ್ತಿಲ್ವೇ?
ಟ್ರೈ ಮಾಡಿ. ಒಂದು ಹಣ್ಣಿದೆ ನೋಡಿ, ಯಾವ ಹಣ್ಣು ಹುಡುಕಿ, ಕಣ್ಣು ಹುಡುಕಿ, ಕಣ್ಣಿಡಿರಿ.
ಟ್ರೈ ಮಾಡೋಣ.
ಗಿಡದ ಮೇಲೆ ಹಣ್ಣು, ಹಣ್ಣು ಮೇಲೆ ಗಿಡ, ಸೇಮ್ ಹಂಗೆ ಇರುತ್ತೆ ಸ್ವಲ್ಪ ನೋಡಕ್ಕದು. ಈ ಹೂವನ್ ಮೇಲೆ ಹಾಕಿದಿರಲ್ಲ,
ಯಾವುದು?
ಈ ಥರನೇ ಇರುತ್ತೆ ಸ್ವಲ್ಪ.
ಹಾಂ, ಆರೆಂಜಾ ಯಾವುದಂತ ಗೊತ್ತಿಲ್ವೇ?
ಗೊತ್ತಾಗ್ಲಿಲ್ವಾ?
ಗೊತ್ತಾಗಿಲ್ಲ.
ಬನ್ನಿ ಸರಿ. ಹಾಯ್, ನಿಮ್ಮ ಹೆಸರು ಹೇಳಿ, ಏನು ಮಾಡ್ತಾ ಇದ್ದೀರಾ?
ಹಾಯ್, ಸೂರಜ್ ಅಂತ. ನಾವು ಫೋನ್ಪೇಲಿ ವರ್ಕ್ ಮಾಡ್ತೀವಿ.
ಫೋನ್ಪೇ ಅಲ್ಲ? ಓಕೆ ಬ್ರೋ, ನಿಮ್ಗೊಂದು ಒಂದು ಕ್ವಶನ್ ಅಷ್ಟೇ, ಎಲ್ಲ ಚಿಕ್ಕದು, ಹಣ್ಣು ಬಗ್ಗೆ ಅದು ಆಯ್ತಾ? ಗಿಡದ ಮೇಲೆ ಹಣ್ಣು, ಹಣ್ಣು ಮೇಲೆ ಗಿಡ, ಯಾವ ಹಣ್ಣು ಹೇಳಿ ನೋಡೋಣ.
ಗಿಡದ ಮೇಲೆ ಹಣ್ಣು,
ಹಣ್ಣು, ಹಣ್ಣು ಮೇಲೆ ಗಿಡ, ಯಾವ ಫ್ರೂಟ್ ಮೇಲೆ ಇರುತ್ತೆ ನೋಡಿ, ಯೋಚನೆ ಮಾಡಿ.
ಗಿಡದ ಮೇಲೆ ಹಣ್ಣು, ಹಣ್ಣು ಮೇಲೆ ಗಿಡ.
ಹಣ್ಣು ಮೇಲೆ ಗಿಡ.
ಮ್ಯಾಂಗೋನಾ? ಪ
ಏ ನೀವು ಹೇಳ್ಬೇಡಿ, ನಾನು ನಿಮ್ಗೆ ಕೇಳ್ತೀನಿ, ನಿಮ್ಗೆ ಕೇಳ್ತೀನಿ. ಟ್ರೈ ಮಾಡಿ, ನೀವು ಟ್ರೈ ಮಾಡಿ, ನಿಮ್ಗೆ ಗೊತ್ತಾಗುತ್ತೆ, ಐಡಿಯಾ ಓಡಿಸೋರು ಗೊತ್ತಾಗ್ಬಿಡುತ್ತೆ. ಗಿಡದ ಮೇಲೆ ಹಣ್ಣು, ಹಣ್ಣು ಮೇಲೆ ಗಿಡ ಇರುತ್ತೆ.
ಹಣ್ಣು, ಸರಿ. ಗಿಡದ ಮೇಲೆ ಹಣ್ಣು, ಹಣ್ಣದ ಮೇಲೆ ಗಿಡ.
ಗಿಡ
ಎಂಥದ್ದು? ಮ್ಯಾಂಗೋ ಅಲ್ಲ, ಪೈನಾಪಲ್ ಚಾನ್ಸ್.
ರೋಡ್ ಸೈಡ್ ಎಲ್ಲ ಸಿಗುತ್ತೆ ನಿಮ್ಗದು. ಇಷ್ಟು ಕ್ಲೂ ಕೊಟ್ಬಿಡ್ತೀನಿ.
ರೋಡ್ ಸೈಡ್ ಎಲ್ಲ
ಹಾ,
ಮ್ಯಾಂಗೋನಾ ಸರ್?
ಅಲ್ಲ ಅಲ್ಲ ಬ್ರೋ, ಅಲ್ಲ ಬ್ರೋ, ಟ್ರೈ ಮಾಡಿ.
ಮ್ಯಾಂಗೋ ಅಲ್ಲ, ಟ್ರೀ ಅದು. ಗಿಡ.
ಇಲ್ಲಂತೂ ಕಾಣಿಸ್ತಾ ಇಲ್ಲಪ್ಪ ನನ್ಗದು ಹಣ್ಣು. ಇಲ್ಲ, ಅವ ಹೆಂಗ್ ಹೇಳ್ಬಾರ್ದಮ್ಮ, ಹೇಳಂಗಿಲ್ಲ.
ಕಸ್ಟರ್ಡ್ ಆಪಲ್, ಸೀತು ಕಸ್ಟರ್ಡ್ ಆಪಲ್, custard apple.
ಹಾ, ಇಲ್ಲ ಇಲ್ಲ, ಅದು ಅಲ್ಲ, ಅದು ಅಲ್ಲ.
Jack ಯಾವುದು ಗೊತ್ತಾಗಿಲ್ಲ ಸರ್.
ಗೊತ್ತಾಗ್ಲಿಲ್ವಾ? ಯೋಚನೆ ಮಾಡಿ, ಟ್ರೈ ಮಾಡಿ, ಟ್ರೈ ಮಾಡಿ. ಹಾ, ನೀವು ಟ್ರೈ ಮಾಡಿ, ಬನ್ನಿ.
ಟ್ರೈ ಮಾಡ್ತಾ ಇದ್ದೀನಿ.
ಏ ಬನ್ನಿ ಬ್ರೋ, ಏ ಮಾತಾಡಕ್ಕೇನು ಬನ್ನಿ. ಹಾಯ್, ನಿಮ್ಮ ಹೆಸರು, ನಿಮ್ಗೆ ಆನ್ಸರ್ ಹೇಳ್ತೀನಿ ರೀ. ಹಾಯ್, ನಿಮ್ಮ ಹೆಸರು ಹೇಳಿ.
ಸರ್ ಅಜಯ್ ಅಂತ.
ಈ ಕಡೆನಾ? ಓಕೆ. ಹಾಯ್, ನಿಮ್ಮ ಹೆಸರು ಹೇಳಿ.
ಅಜಯ್ ಅಂತ.
ನಿಮ್ಮ ಹೆಸರು? ಅಜಯ್.
ಅಜಯ್ ಅಜಯ್ ಅಂತ.
ಏನು ಮಾಡ್ತಾ ಇದ್ದೀರಾ?
ನಾನು ಫೋನ್ಪೇ ಅಲ್ಲೇ ಮಾಡ್ತಾ ಇರೋದು.
ಫೋನ್ ಪೇ ಅಲ್ಲ? ಓಕೆ, ನೀವು ಹೇಳಿ. ಗಿಡದ ಮೇಲೆ ಹಣ್ಣು, ಹಣ್ಣು ಮೇಲೆ ಗಿಡ, ಯಾವ ಫ್ರೂಟ್ ಅದು? ಹಣ್ಣು ಯಾವುದು? ಈಸಿಯಾಗಿ ಗೊತ್ತಾಗತ್ತೆ.
ಗಿಡದ ಮೇಲೆ ಅನ್ನ.
ಹಾ,
ಪೈನಾಪಲ್ಲಾ?
Super bro, super. ನೋಡಿ ಏನು ಹೆಂಗವ್ರೆ ಶಾರ್ಪು. ಹೇಳಿ ಯಾವ ಹಣ್ಣು?
ಯಾವ ಯಾವ್ದು Pineapple.
Pineapple pineapple.
Okay, ಇಲ್ಲ ಬಂತು ನನಗೆ.
Super bro, super super.